ಈ ದಿನ ಗುರುಪೌರ್ಣಮಿ ಪ್ರಯುಕ್ತ ಗುರುವಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಗಾಯತ್ರಿ ಪ್ರಿಂಟರ್ಸಿಂದ ಮತ್ತು ನಮ್ಮ ಸ್ನೇಹಿತರಿಂದ ಎಲ್ಲರಿಂದ ಸೇರಿ ಈ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಿಂಟಿಂಗ್ ಪ್ರೆಸ್ಸು ಗುರುಗಳಾದ ಬಿ ಜಿ ಚಂದ್ರಶೇಖರನ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗಾಯತ್ರಿ ಪ್ರಿಂಟರ್ಸ್ ಪರವಾಗಿ ಹಾಗೂ ನಮ್ಮ ಸ್ನೇಹಿತರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿ ನಮ್ಮ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತೊಂದರವರೆಗೆ ನಮಗೆ ಮುಖ್ಯೋಪಾಧ್ಯಾಯರಾಗಿದ್ದರು ಪ್ರೌಢಶಾಲೆಯಲ್ಲಿ, ಇಲ್ಲೇ MULBAGAL ಪ್ರೌಢಶಾಲೆಯಲ್ಲಿ ಆರ್ ಜಿ ವೆಂಕಟರಾಮರೆಡ್ಡಿ ಅಂತೇಳಿ ಅವ್ರಿಗೂ ಇವತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಅವ್ರನ್ನ ಆಹ್ವಾನ ಮಾಡಿದ್ದೀವಿ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಎಪ್ಪತ್ತೈದರಿಂದ ಎಪ್ಪತ್ತೊಂಬ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರವರೆಗೆ ನಮಗೆ ಗುರುಗಳು ಹಿರಿಯ ಪ್ರಾಥಮಿಕ ಶಾಲೆ ಬಂಗ್ಲಾ ಶಾಲೆಯಲ್ಲಿ ಎಲ್ ಮುನಿಯಪ್ಪ ಅಂತೇಳಿ ಗುರುಗಳು, ಅವ್ರಿಗೂ ಈ ದಿನ ಕಾರ್ಯಕ್ರಮದಲ್ಲಿ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ದಿನ ಒಳ್ಳೆಯ ಶುಭ ದಿನ. ಈ ಶುಭ ದಿನಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಯಾವತ್ತಾದ್ರೂ ಒಂದು ದಿವಸ ಅವ್ರ ಟೈಮ್ ಸಿಗೋದಿಲ್ಲ, ಇನ್ನೊಬ್ಬ ಇನ್ನೊಂದು ದಿವಸ ಇನ್ನೊಬ್ರು ಟೈಮ್ ಸಿಗೋದಿಲ್ಲ ಅಂತೇಳಿ ಅವಕಾಶ ತಪ್ಪೋಗ್ತಾಯಿತ್ತು. ಆದರೆ ಈ ದಿನ ಎಲ್ರಿಗೂ ಒಂದು ಸಮಯ ಸಿಕ್ಕಿದೆ. ಆ ಸಮಯಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಇವತ್ತಿನ ದಿವಸ ಇವರೆಲ್ಲ ಬಂದಿರೋದಕ್ಕೋಸ್ಕರ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಗುರುವಂದನಾ ಕಾರ್ಯಕ್ರಮವನ್ನು ಇನ್ನೂ ಜೋರಾಗಿ ಮಾಡ್ಕೊಳ್ಬೇಕು ಅಂತ ಇದ್ವಿ. ಅನ್ಎಕ್ಸ್ಪೆಕ್ಟೆಡ್ ಮಾಡ್ಕೊಂಡಿದ್ದೀವಿ. ನಮ್ಮ ಗುರುಗಳಿಂದ ನಾವು ಸ್ವಲ್ಪ ಆಶೀರ್ವಾದ ಪಡೆದು ಇದು ಮಾಡೋಣ ಅಂತೇಳಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವು ನಮ್ಮ ಬಿ ಜಿ ಚಂದ್ರಶೇಖರ್ ಸರಿಂದ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನನಗೆ ಮೊಳಕೆ ಜೋಡಿಸೋದು, ಅವಾಗ ಆವಾಗ ಪ್ರಿಂಟಿಂಗ್ ಮಾಡೋದು, ಲೆಟ್ರ್ ಪ್ರೆಸ್ಸು, ಮೊಳಕೆ ಜೋಡಿಸೋದ್ರಿಂದ ಸ್ಪೆಲ್ಲಿಂಗ್ ನೋಡೋದು ಯಾವ ಥರ ಅಂದರೆ ಕರೆಕ್ಷನ್ ಮಾಡೋದಾಗಲಿ ಯಾವ ಥರ ಮಾಡಬೇಕು. ಅವಾಗೆಲ್ಲ ಈ ಕಂಪ್ಯೂ ಇವಾಗೆಲ್ಲ ಕಂಪ್ಯೂಟರ್ಕರಣ ಬಂದಿದೆ, ಆದರೆ ಕೈನಲ್ಲೇ ಜೋಡಿಸ್ತಾ ಇದ್ವಿ, ಕೈನಲ್ಲೇ ಮಾಡ್ತಾಯಿದ್ವಿ. ಅದು ಅದೊಂದು ಕಾಲ. ಆ ಕಾಲದಲ್ಲಿ ನಮಗೆ ತುಂಬ ತಿಳುವಳಿಕೆ ಕೊಟ್ಟು ನಾನು ಇಷ್ಟು ದೊಡ್ಡವನಾಗಬೇಕಂದ್ರೆ ಅವರೇ ಕಾರಣ, ಚಂದ್ರಣ್ಣವರ ಬಿ ಜಿ ಚಂದ್ರಶೇಖರಣ್ಣವರೇ ಕಾರಣ. ಅವ್ರು ನನಗೆ ಕೊಟ್ಟ ಮಾರ್ಗದರ್ಶನ ಇದುವರೆಗೂ ನಾನು ಇಷ್ಟು ಈ ಸ್ಥಿತಿಗೆ ಬಂದಿದ್ದೀನಿ. ಅದೇ ರೀತಿ ನಮ್ಮ ಆರ್ ಜಿ ವೆಂಕಟರಾಮರೆಡ್ಡಿ ಸರ್ ಅವರು ಕನ್ನಡ ಮಾಸ್ಟ್ರು, ಚೆನ್ನಾಗಿ ನಮ್ಮ ಕನ್ನಡನ ಸ್ಪೆಲ್ಲಿಂಗೆಲ್ಲ ತಿದ್ದಿದ್ದಾರೆ. ಅವರಿಂದನೂ ನಾವು ಇದು ಮಾಡ್ಕೊಂಡಿದ್ದು ಇಷ್ಟು ಮಾತ್ರ ಆಗಿದ್ದೀವಿ. ಅದೇ ರೀತಿ ನಮ್ಮೆಲ್ಲ ಮಾಸ್ಟ್ರು ಸೈನ್ಸ್ ಅಂದರೆ ತುಂಬ ಚೆನ್ನಾಗಿ ನಮ್ಗೆ ಹೇಳ್ಕೊಟ್ ಕೊಡ್ತಾಯಿದ್ರು ಇದರಲ್ಲಿ ಬಂಗ್ಲಾ ಹೈಸ್ಕೂಲಲ್ಲಿ. ಅವರು ನಮ್ಮ ಮಾರ್ಗದರ್ಶನಕ್ಕೆ ತುಂಬ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಎಲ್ರಿಗೂ ಬಂದಿರೋದು ನಂಗೆ ತುಂಬ ಹೆಮ್ಮೆ ವಿಷಯ. ಅದೇ ರೀತಿ ಇವ್ರ ಹತ್ರ ನಾನು ಆಶೀರ್ವಾದ ಪಡೆದು ನಮಗೆ ಇನ್ನೂ ಆಶೀರ್ವಾದ ಮಾರ್ಗದರ್ಶನ ಆಗಲಿ ಅಂತೇಳಿ ನಾನು ಪದೇ ಪದೇ ಬೇಡ್ಕೊಳ್ತಾ ಇದ್ದೀನಿ, ಗುರುಗಳಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲಿ ಅಂತೇಳಿ, ನೀವು ಇನ್ನು ಆರೋಗ್ಯ ಐಶ್ವರ್ಯ ಹೊಂದಿ ತುಂಬ ಚೆನ್ನಾಗಿರ್ಬೇಕಂತೇಳಿ ನಿಮ್ಮಲ್ಲಿ ನಾನು ಕಳ್ಕಳ್ಕಿಂದ ಕಳ್ಕಳಿಯಿಂದ ಬೇಡ್ಕೊಳ್ತೇನೆ.
ನಾವು ಈ ಸಂಸ್ಥೆ ಓಪನ್ ಮಾಡಿದಾಗ ನಾವು ಎಪ್ಪತ್ತೈದರಲ್ಲಿ ಎಪ್ಪತ್ತ ಎಂಟರಲ್ಲಿ ಇವರು ಬಂದು ನಮಗೆ ಕೆಲಸ ಕಲ್ತ್ಕೊಂಡು ನಮ್ಮ ಹತ್ರ ಈ ಅಷ್ಟು ಅಷ್ಟು ಮಾತ್ರ ಈ ವಿದ್ಯೆ ಕಲ್ತಿದ್ದಾರೆ. ಇಷ್ಟು ಬೆಳೆದಿದ್ದಾರೆ. ಅವರು ಒಂದು ನಮ್ಮದು ಆಶೀರ್ವಾದ ಪಡೆದು ಚೆನ್ನಾಗಿರಲಿ, ಇನ್ನೂ ಚೆನ್ನಾಗಿರಲಿ ಅಂತ ಕೋರ್ತದೆ.
ಈ ಒಂದು ಗುರುವಂದನ ಕಾರ್ಯಕ್ರಮಕ್ಕೆ ನಮ್ಮ ಶಿಷ್ಯರು, ಈ ಒಂದು ಗಾಯತ್ರಿ ಪ್ರೆಸ್ನ ಮಾಲೀಕರು ಆಗಿರ್ತಕ್ಕಂಥ ಶ್ರೀ ವೆಂಕಟೇಶ್ನವರು ಆಮಂತ್ರಣ ಕೊಟ್ಟು ಬರಬೇಕು ಅಂತ ಹೇಳಿದ್ರು. ಇದು ಅಪರೂಪ, ಇದನ್ನು ಎಲ್ಲರೂ ಮಾಡ್ತಾ ಇರಲಿಲ್ಲ. ಈ ಒಂದು ಭಾವನೆ ಅವರಲ್ಲಿ ಬಂದಿರತಕ್ಕಂಥದ್ದು, ಗುರು ಅನ್ನೋ ಒಂದು ಪದಕ್ಕೆ ಎಷ್ಟು ಬೆಲೆ ಇದೆ, ಅದರಿಂದ ಯಾವ ರೀತಿ ನಾವು ಮುಂದುವರ್ತಿದ್ದೀವಿ ಅನ್ನೋದನ್ನು ಅವ್ರು ತಿಳ್ಕೊಂಡು ಆ ಒಂದು ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ನಮ್ಮ ಮೂವರ ಪರವಾಗಿ ಏನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ಕೂಡ ನನ್ನ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇನ್ನು ಮುಂದೆ ಹೋಗೋದಾದರೆ, ಈ ಪ್ರೆಸ್ ಅನ್ನೋದು, ಮುದ್ರಣ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಬೇರೆ ಉದ್ಯಮಗಳಿಗಿಂತ ಬಹಳ ಉತ್ತಮವಾದಂಥ ಒಂದು ಉದ್ಯಮವಾಗಿದೆ ಇದು ಅಂತ ಹೇಳಿದ್ರೆ. ಯಾಕೆ ಅಂತ ಹೇಳಿದ್ರೆ, ಮೊದಲಿಗೆ ಈ ಉದ್ಯಮ ಇರಲಿಲ್ಲ. ಬಹುಶಃ ನನಗೆ ಜ್ಞಾಪಕ, ಜಾನ್ ಗೊಟೆನ್ಬರ್ಗ್ ಅನ್ ಅನ್ನೋರೇನೋ ಇದನ್ನು ಮುದ್ರಣ, ಸರಿಯಾ ಸರ್?
ಹೌದೌದು, ಕರೆಕ್ಟ್.
ಜಾನ್ ಗೊಟೆನ್ಬರ್ಗ್ ಜಾನ್ ಗೊಟೆನ್ಬರ್ಗ್ ಅನ್ನೋರು ಇದನ್ನು ಮುದ್ರಣವನ್ನು ಇದು ಮಾಡಿದ್ದು. ಇದಕ್ಕೆ ಮೊದಲು ಏನು ಮಾಡ್ತಿದ್ರು ಅಂದರೆ, ಕೈನಲ್ಲಿ ಬರೀತಕ್ಕಂಥದ್ದು, ಕೈನಲ್ಲಿ ಬರೆದು ಇದು ಮಾಡ್ತಕ್ಕಂಥದ್ದು ಮಾಡ್ತಾಯಿತ್ತು.
ಇಲ್ಲಿ ಬರೋದು
ಅದೆಲ್ಲ ಇದು ಅಷ್ಟೇ ಇದ್ದಿದ್ದರೆ ಈ ಪ್ರಪಂಚ ಇಷ್ಟೊಂದು ನಾಗರಿಕತೆಯನ್ನು, ಇಷ್ಟೊಂದು ಬೆಳಕನ್ನು, ಇಷ್ಟೊಂದು ಒಂದು ಜ್ಞಾನವನ್ನು, ಇಷ್ಟೊಂದು ಒಂದು ಟೆಕ್ನಾಲಜಿಯನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ಅದೆಲ್ಲದಕ್ಕಿಂತನೂ ಎಲ್ಲ ಉದ್ಯಮಿಗಳಲ್ಲೂ ಕೂಡ ಇದು ಕೂಡ ಒಂದು ಶ್ರೇಷ್ಠವಾದಂಥ ಉದ್ಯಮ ಉದ್ಯಮವೇ.
ಶ್ರೇಷ್ಠ
ಯಾಕೆ ಅಂತ ಹೇಳಿದ್ರೆ, ಒಂದು ಕವಿ ಅವನು ತನ್ನ ತನ್ನಲ್ಲಿರ್ತಕ್ಕಂಥ ಒಂದು ಆ ಭಾವನೆ, ಅಭಿಪ್ರಾಯವನ್ನು ಅಲ್ಲಿ ವ್ಯಕ್ತಪಡಿಸುತ್ತಾನೆ. ಅದನ್ನು ಸಹಸ್ರಾರು ಸಹಸ್ರಾರು ಜನಕ್ಕೆ ತಿಳಿಯೋ ಹಾಗೆ ಮಾಡಿರ್ತಕ್ಕಂಥದ್ದು. ಈಗ ಭಗವದ್ಗೀತೆ ಅಂತ ಏನಿದೆ, ಈ ಪ್ರೆಸ್ ಒಂದು ಇಲ್ದಿದ್ರೆ ಅದು ಎಲ್ಲಿರ್ತಿತ್ತೋ ಏನಿರ್ತಿತ್ತೋ ಏನೋ. ಈಗ ಪ್ರತಿ ಮನೆಯಲ್ಲೂ ಭಗವದ್ಗೀತೆ ಇದೆ. ಅದೇ ರೀತಿ ತಾತಯ್ಯನ ಕಾಲಜ್ಞಾನ ತಾತಯ್ಯನವ್ರ ಹಿಂದೆನೇ ಹೋಗ್ತಿತ್ತೋ ಏನೋ, ಇವತ್ತು ಅದಕ್ಕೆ ಎಷ್ಟು ಒಂದು ಪ್ರಾಮುಖ್ಯತೆ ಬಂದಿದೆ. ಹಾಗೆ ವೇಮನ, ಸರ್ವಜ್ಞ ಇವರೆಲ್ಲರೂ ಕೂಡ ಇದು ಒಂದು, ಇವರೆಲ್ಲ ಒಂದು ಸಮಾಜ ಸುಧಾರಕರು ಇದು ಮಾಡ್ತಕ್ಕಂಥದ್ದು.
ಮುತ್ತಲ
ಇನ್ನು ವಿಜ್ಞಾನಿಗಳು ಇವತ್ತು ಅವರ ಒಂದು ಇವತ್ತು ಸ್ಪೇಸು ಅಂದರೆ ಗಗನ ಇದರಲ್ಲಿ ಅಲ್ಲೊಂದು ನೌಕಾ ನಿಲ್ ನಿಲ್ದಾಣ ಅಂತ ಹೇಳಿದ್ದಾರಲ್ಲ, ಅಲ್ಲಿ ಒಂದು ಹೋಗಿ ನಮ್ಮ ಭಾರತೀಯರೊಬ್ಬರಲ್ಲಿ ಯಾರೋ ಸುಭಾಷ್ ಇವರು ಯಾರು ಇದ್ದಾರಲ್ಲ, ಅವರಿಂದ ಇದೆಲ್ಲ ಪ್ರಚಾರ ಆಗಬೇಕಾದ್ರೆ, ಒಂದು ಡೆವಲಪ್ ಆಗಬೇಕಾದ್ರೆ, ಒಂದು ಅಭಿವೃದ್ಧಿ ಹೊಂದಬೇಕಾಗಿರ್ತಕ್ಕಂಥದ್ದು ಈ ಪ್ರೆಸ್ ಬಹಳ ಮುಖ್ಯ. ಅಂಥದ್ದನ್ನು ತಾವು ಇಟ್ಕೊಂಡಿದ್ದೀರಿ. ತಮ್ಮ ಸೇವೆ ಬಡವರ ಸೇವೆ ಮುಖ್ಯವಾಗಿ ನಾನು ಹೇಳೋದು. ಪ್ರೆಸ್ಸಿನ ಸೇವೆ ಬ ಬಡವರ ಸೇವೆ. ಪ್ರತಿಯೊಂದು ಮನೆಗೆ ಒಂದು ಮದುವೆ ಮಾಡಬೇಕಾದ್ರೆ ಇಲ್ಲೇ ಬರ್ತಾನೆ, ಒಂದು ಸಣ್ಣ ಇದಕ್ಕೆ ಆದರೂ ಬರ್ತಾರೆ. ಅವ್ರು ಏನು ಕೊಡ್ತಾರೋ, ಏನು ತಗೊಳ್ತೀರೋ, ಏನು ಮಾಡ್ತೀರೋ, ಅವರು ಒಂದು ಮದುವೆ ಕಾರ್ಯದಲ್ಲಿ ನಿಮ್ಮೊಂದು ಸಹಾಯ ಆಗ್ತಾಯಿದೆ. ನೀವು ನಿಮಗೆ ಗೊತ್ತಿಲ್ಲದೇನೋ ಅಥವಾ ಇನ್ನೊಬ್ರಿಗೆ ಪರೋಕ್ಷವಾಗಿನೋ ಅದು ಎಂಥ ಒಂದು ಅನುಕೂಲ ಆಗ್ತಾಯಿದೆ ಅಂತ ಹೇಳಿದ್ರೆ, ಒಂದು ಮದುವೆಗೆ ಆಶೀರ್ವಾದ ಮಾಡೋದು ಮೊದಲನೇ ಆಶೀರ್ವಾದ ನಿಮ್ಮದೇ ಇರ್ತದೆ, ನಿಮ್ಮದೇ ಇರ್ತದೆ. ನಿಮ್ಮದಂಥ ಸೇವೆ ಮಾಡ್ತಿದ್ದೀರ. ಅಂಥ ಸೇವೆಯಲ್ಲಿ ನಮ್ಮ ವೆಂಕಟೇಶ್ರವರು ಯಾವ ರೀತಿ ಒಂದು ಅಭಿವೃದ್ಧಿ ಹೊಂದಿದ್ದಾರೆ ಅಂತ ಹೇಳಿದ್ರೆ ಭಾಳ ಹೆಮ್ಮೆ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ ನನಗೆ. ಯಾಕೆ ಅಂತ ಹೇಳಿದ್ರೆ, ಅವರು ಈ ರೀತಿಯಾಗಿ ಇಡೀ ಒಂದು ಪಟ್ಟಣಕ್ಕೆ ಅಥವಾ ಇನ್ನೂ ಒಂದು ತಾಲೂಕಿಗೆ ಒಂದು ಉತ್ತಮವಾದಂಥ ಒಂದು ಅನುಕೂಲಕರವಾದಂಥ ಬಡವರಿಗೆ ಸಹಾಯವಾಗ್ತಕ್ಕಂಥ ಒಂದು ಮುದ್ರಣಾಲಯವನ್ನು ಇಟ್ಕೊಂಡು ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗಬೇಕು. ಒಂದು ಹತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಅದು ಮುಖ್ಯ. ಇಲ್ಲಿ ಹತ್ತು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೆಲಸ ಕೊಟ್ಟಿದ್ದಾರೆ. ಇಂಥ ಒಂದು ಮನೋಭಾವವನ್ನು ಇಟ್ಕೊಂಡು ಇಷ್ಟೆಲ್ಲಕ್ಕೂ ಕಾರಣ ಏನು ಅಂತ ಹೇಳಿದ್ರೆ, ಆತನಲ್ಲಿರ್ತಕ್ಕಂಥ ವಿನಯ, ಆತನಲ್ಲಿರ್ತಕ್ಕಂಥ ವಿನಯ, ವಿಧೇಯತೆ ಮತ್ತು ಆ ಬಡಬಗ್ಗವ್ರ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ, ಅವು ಅವು ಅವರನ್ನು ಇಷ್ಟು ಒಂದು ಪ್ರವರ್ಧಮಾನ ಆಗುತ್ತೆ. ಇದರ ಜೊತೆಗೆ ಒಂದು ಛಲ, ಒಂದು ಒಂದು ಗುರಿ ಸಾಧಿಸಬೇಕಾದ್ರೆ ಒಂದು ಸಮರ್ಥನೀಯವಾದಂಥ ಒಂದು ಛಲ ಮಾಡಲೇಬೇಕು ನಾನು, ಇದರಿಂದ ನಾನು ಇದೇ ಆಗಬೇಕು ಅನ್ನೋ ಒಂದು ಛಲ ಉತ್ತಮವಾದಂಥ ಒಂದು ರೀತಿಯಲ್ಲಿ ಅವರು ಪ್ರಗತಿ ಹೊಂದುತ್ತಾ ಇದ್ದಾರೆ, ಪ್ರಗತಿ ಪಡೆಯುತ್ತಿದ್ದಾರೆ. ಭಗವಂತ ಅವ್ರಿಗಿನ್ನೂ ಒಳ್ಳೆಯ ಒಂದು ಬುದ್ಧಿ ಕೊಟ್ಟು ಪ್ರಗತಿ ಇನ್ನೂ ಉತ್ತಮವಾದಂಥ ಒಂದು ಪ್ರಗತಿಯನ್ನು ಅವರಿಗೆ ದಯಪಾಲಿಸಲಿ ಅಂತ ಹೇಳಿಬಿಟ್ಟು ನಾನು ಅವರನ್ನು ಆಶೀರ್ವದಿಸ್ತಾ ಮತ್ತು ದೇವರನ್ನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಆಗಿದ್ದುಕೊಂಡು ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದರೂ ಕೂಡ ಒಂದು ಗುರು ವಂದನಾ ಕಾರ್ಯಕ್ರಮನ ಇಟ್ಕೋಬೇಕು ಅಂತ ಹೇಳಿಬಿಟ್ಟು ದೊಡ್ಡ ಮನಸ್ಸು ಮಾಡಿಬಿಟ್ಟು ಕರೆದು ಒಂದು ಇಷ್ಟು ಒಂದು ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ತುಂಬ ಸಂತೋಷ.
ಅವರು ಓದುವಾಗಲೇ ಒಂದು ಒಳ್ಳೆಯ ಒಂದು ವಿದ್ಯಾವಂತರಾಗಿದ್ದರು, ಒಳ್ಳೆಯ ನಿಷ್ಠೆ ಇತ್ತು, ಒಳ್ಳೆಯ ಒಬ್ಬ ಶಿಷ್ಯರು. ಏನು ಅಂಥ ಅನುಕೂಲವಾಗಿರಲಿದ್ದರೂ ಕೂಡ ಚೆನ್ನಾಗಿ ಓದಿ ಇಷ್ಟು ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡಿದ್ದು ಸ್ವಂತವಾದ ಒಂದು ಕೆಲಸವನ್ನು ಉದ್ಯಮೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮನಸ್ಸು ಮಾಡಿ ಉದ್ದಿಮೆಯನ್ನು ಈ ಪ್ರೆಸ್ಸನ್ನು ಪ್ರಾರಂಭ ಮಾಡಿಸಿ ಸ್ವಂತವಾಗಿ ಒಬ್ಬರೇ ದುಡಿದು ಇಷ್ಟೊಂದು ಜನವನ್ನು ಇಟ್ಕೊಂಡು ಅವ್ರಿಗೂ ಒಂದು ಕೆಲಸವನ್ನು ಕೊಟ್ಟಂಗಾಗಿ ಒಂದು ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳಿಬೇಕು ಅಂದರೆ ಅವ್ರ ನಿಷ್ಠೆ ಬಹಳ ದೊಡ್ಡದು. ದೇವರು ಇನ್ನೂ ಒಂದು ಇಷ್ಟು ಬೆಳೆದಿರೋದಲ್ಲದೆ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.